ನಮಸ್ಕಾರ, ಸಮಸ್ತ ನಾಡಿನ ಜನತೆಗೆ ಉಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇದೀಗ ಮುಖ್ಯ ತಾಲೂಕು ಕುರುಬೂರು ಗ್ರಾಮದಲ್ಲಿ ಅಕ್ರಮವಾಗಿ ನಕಲಿ ದಾಖಲೆ ಸೃಷ್ಟಿಸಿ ಭೂ ಕಬಳಿಕೆ ಮಾಡಿದ್ದು, ನ್ಯಾಯಕ್ಕಾಗಿ ಮುಂದಿನ ದಿನಗಳಲ್ಲಿ ಬೃಹತ್ ಪ್ರತಿಭಟನೆಯನ್ನು ಮಾಡುವುದಾಗಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸೇವಾ ಸಮಿತಿ ರಾಜ್ಯಾಧ್ಯಕ್ಷ ಸಂದೇಶ್ ರವರು ತಿಳಿಸಿದ್ದಾರೆ.
ಚಿಂತಾಮಣಿ ನಗರದ ಪತ್ರಕರ್ತರ ಭವನದಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸೇವಾ ಸಮಿತಿಯ ರಾಜ್ಯಾಧ್ಯಕ್ಷ ಸಂದೇಶ್ ರವರು ಮಾತನಾಡಿ, ಚಿಂತಾಮಣಿ ತಾಲೂಕು ಕುರುಬೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕುರುಬೂರು ಗ್ರಾಮದಲ್ಲಿ ಸಾಬನ್ ಸಾಬಿ ಬಿನ್ ಇಬ್ರಾಹಿಂ ಸಾಬಿರವರ ಸರ್ವೆ ನಂಬರ್ 127/P37 2 ಎಕರೆ ಜಮೀನು ಹೊಂದಿದ್ದು, ಸರ್ವೆ ನಂಬರ್ಗೆ ಸಂಬಂಧಿಸಿದ ಎಲ್ಲ ದಾಖಲೆ ಇದ್ದರೂ ಸಹ ಕೃಷ್ಣಪ್ಪ ಎಂಬುವರು 1997ರಲ್ಲಿ ನಕಲಿ ದಾಖಲೆ ಸೃಷ್ಟಿ ಮಾಡಿಕೊಂಡು ಮತ್ತೆ 2011, 12, 2013, 14ರಲ್ಲಿ ಸದರಿ ಜಮೀನನ್ನು ರೀಗ್ರಾಂಟ್ ಮಾಡಿಕೊಂಡು ಈ ಎರಡು ಜಮೀನಿನ ಸರ್ವೆ ನಂಬರ್ಗಳು ಒಂದೇ ಆಗಿದ್ದು ಸಬ್ಬು ಬೇರೆ ಆಗಿರುವುದರಿಂದ ಕೃಷ್ಣಪ್ಪ ಎಂಬುವರು ಇದುವರೆಗೂ ಜಮೀನು ಮಂಜೂರು ಆಗಿರುವುದಿಲ್ಲ. ಹಾಗಾಗಿ ಕೃಷ್ಣಪ್ಪ ಎಂಬುವರು ನಕಲಿ ದಾಖಲೆ ಸೃಷ್ಟಿ ಮಾಡಿಕೊಂಡು ಇದಕ್ಕೆ ಕಂದಾಯ ಅಧಿಕಾರಿಗಳು ಕೆಲವು ಭೂಗಳ್ಳನ ಜೊತೆ ಕೈಜೋಡಿಸಿ ಕೃಷ್ಣಪ್ಪ ಅಮಾಯಕರ ಮೇಲೆ ರೌಡಿಗಳನ್ನು ಬಿಟ್ಟು ರೌಡಿಸಂ ಮಾಡಿಸಿ ಬೆದರಿಕೆ ಹಾಕಿರುತ್ತಾರೆ. ಹಾಗಾಗಿ ಈ ಕೃಷ್ಣಪ್ಪ ಮತ್ತು ಭೂ ಕಂದಾಯ ಅಧಿಕಾರಿಗಳ ವಿರುದ್ಧ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಕಾರ್ಮಿಕ ರೈತ ಸಂಘದ ಮಹಿಳಾ ರಾಜ್ಯಾಧ್ಯಕ್ಷ ನಂದಿನಿ, ಸೀಕಲ್ ಶಿವಣ್ಣ, ನರಸಿಂಹಮೂರ್ತಿ, ನಾರ್ಮಕ್ಲಲ್ಲಿ ನರಸಿಂಹಮೂರ್ತಿ, ಹೆಬ್ಬರಿ ಮುನಿಯಪ್ಪ, ಮಾಹಿತಿ ಹಕ್ಕು ತಾಲೂಕು ಅಧ್ಯಕ್ಷ ಯರ್ರಪ್ಪ, ಕುರುಬೂರು ಶಿವಣ್ಣ, ಕುರುಬೂರು ಗ್ರಾಮದ ಗೌಸ್ ಪಾಷ, ಬಾಬು ಮತ್ತಿತರರು
ಅದಕ್ಕೆ ಮುಖ್ಯವಾದಂಥ ಕಾರಣ ಏನಂದರೆ, ನಮ್ಮ ಚಿಂತಾಮಣಿ ತಾಲೂಕು ಕುರುಬೂರು ಗ್ರಾಮ. ಕುರುಬೂರು ಗ್ರಾಮದಲ್ಲಿ ನೋಡಿ, ನಮ್ಮ ವೇದಿಕೆ ಮೇಲೆ ಕೂತ್ಕೊಂಡಿದ್ದಾರೆ ಸಬ್ಬಾನ್ ಸಾಬಿ ಬಿನ್ ಇಬ್ರಾಹಿಂ ಸಾಬಿ ಅಂತ ಜಮೀನು ಓನರ್ಸ್. ಅವರು ಸಂಬಂಧಪಟ್ಟವರು ಇಲ್ಲಿ ನಮ್ಮ ಈ ಒಂದು ಪತ್ರಿಕಾಗೋಷ್ಠಿಯಲ್ಲೇ ಕೂತ್ಕೊಂಡಿದ್ದಾರೆ. ಇವ್ರದ್ದು ಸರ್ವೆ ನಂಬರ್ 127 P37. ಇಲ್ಲಿ 2 ಎಕರೆ ಜಮೀನಿದೆ. 2 ಎಕರೆ ಜಮೀನು. ಇದಕ್ಕೆ ಸಂಬಂಧಪಟ್ಟಂಗೆ ಸಾಗುವಳಿ ಚೀಟಿ ಆಗ್ಬೋದು, ಪಾಣಿ ಆಗ್ಬೋದು, ಮುಟೇಷನ್ ಆಗ್ಬೋದು, ಸರ್ವೆ ಸ್ಕೆಚ್ ಆಗ್ಬೋದು, ಪ್ರತಿಯೊಂದು ಇವ್ರ ಹೆಸರಲ್ಲಿ ದಾಖಲೆಗಳಿರ್ತಿತ್ತು. ಇದನ್ನೇನು ಮಾಡ್ತಾರೆ, ಕೃಷ್ಣಪ್ಪ ಅನ್ನೋ ಒಬ್ಬ ವ್ಯಕ್ತಿ 1997ರಲ್ಲಿ, ಅದಕ್ಕೆ ಹಿಂದೆ ಕೃಷ್ಣಪ್ಪನಿಗೆ ಯಾವುದೇ ಕಾರಣಕ್ಕೂ ಜಮೀನು ಮಂಜೂರಾಗಲ್ಲ. 1997ರಲ್ಲಿ ನಕಲಿ ಪಾಣಿ ಸೃಷ್ಟಿ ಮಾಡ್ಕೊಂತಾರೆ. ಒಂದೇ ಒಂದು ನಕಲಿ ಪಾಣಿ ಸೃಷ್ಟಿ ಮಾಡಿಕೊಂಡು ಅದಾದಮೇಲೆ 2014 ಅಂದರೆ 11, 12, 13, 14ರಲ್ಲಿ ಮತ್ತೆ ಜಮೀನನ್ನು ರೀಗ್ರ್ಯಾಂಟ್ ಮಾಡ್ಕೊಂತಾರೆ. ಎಲ್ಲಾದರೂ ಮಾಡ್ಕೊಳ್ಳಿ, ಈಗ ನಕಲಿ ದಾಖಲೆ ಸೃಷ್ಟಿ ಮಾಡೋನೆ, ಈಗ ನಾವು ಬಂದಿದ್ದೀವಿ, 100% ಕ್ರಿಮಿನಲ್ ಕೇಸ್ ಮಾಡಿಸೇ ಮಾಡಿಸ್ತೀವಿ, ಅರೆಸ್ಟ್ ಮಾಡಿ ಜೈಲು ಕಳಿಸೇ ಕಳಿಸ್ತೀವಿ, ಅದರಲ್ಲಿ ಎರಡು ಮಾತಿಲ್ಲ. ಈಗ ನಾನು ಹೇಳೋಂಥದ್ದು ಏನಂದರೆ, ಇದು ಸರ್ವೆ ನಂಬರ್ 127, ಇದೂ ಸರ್ವೆ ನಂಬರು 127. ಆದರೆ ಇದು ಸಬ್ಬು ಬಂದು P69, P69 2 ಎಕರೆ ಜಮೀನು, ಇದು ಸಬ್ ಬಂದು P37. ಈ ಎರಡೂ ಜಮೀನುಗಳು ಈ ಕೃಷ್ಣಪ್ಪ ಅನ್ನೋನು, ಈ ನಕಲಿ ದಾಖಲೆ ಸೃಷ್ಟಿ ಮಾಡ್ಕೊಂಡಿರುವಂಥ ವ್ಯಕ್ತಿಗೆ ಇಲ್ಲಿ ತನಕ ಜಮೀನಿಲ್ಲ, ಇಲ್ಲಿ ತನಕ ಜಮೀನಿಲ್ಲ, ಯಾವುದೇ ಪೊಸಿಷನ್ ತೋರಿಸಿರಲ್ಲ, ಇಲ್ಲ ಅವನ ಹೆಸರಲ್ಲಿ ಯಾವುದೇ ಸರ್ವೆ ಸ್ಕೆಚ್ ಇರಲ್ಲ, ಯಾವುದೇ ಸರ್ವೆ ದಾಖಲೆಗಳು ಅವನ ಹೆಸರಲ್ಲಿ ಇರೋದಲ್ಲ. ಯಾಕಂದ್ರೆ ನಕಲಿ ಪಾಣಿ ಮಾಡ್ಕೊಂಡಿರೋದ್ರಿಂದ. ನಮಗೆ ಚಿಂತಾಮಣಿ ತಾಲೂಕಲ್ಲಿ ಏನಾಗಿದೆ ಏನು ಅನ್ನೋದು ಗೊತ್ತಾಗ್ತಾ ಇಲ್ಲ. ಒಂದಷ್ಟು ಕಂದಾಯ ಅಧಿಕಾರಿಗಳು ಮತ್ತೆ ಪೊಲೀಸ್ ಅಧಿಕಾರಿಗಳು ಈ ಕೃಷ್ಣಪ್ಪ ಅನ್ನುವಂಥ ಒಬ್ಬ ಭೂಗಳ್ಳನ ಜೊತೆ ಕೈ ಜೋಡಿಸಿ ಶಾಮೀಲಾಗಿ ಇವರು ಪಾಪ ಅವತ್ತಿಂದ ಬೆಳೆ ಬೆಳ್ಕೊಂಡ್ ಬರ್ತಾ ಇರೋಂಥ ಜಮೀನನ್ನ ಏಕಾಏಕಿ ಕೃಷ್ಣಪ್ಪ ಮತ್ತೆ ಅವರ ಸಹಚರರು ಗೂಂಡಾಗಳು ಬಂದು ಅಟ್ ಎ ಟೈಮ್ ಮರಗಳೆಲ್ಲ ಕಳ್ತನ ಮಾಡ್ತಾರೆ. ಅಂದ್ರೆ ಸರ್ಕಾರದಿಂದ ನಮ್ಗೆ ಸ್ಟೇ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸ್ಟೇ ಇರೋಂಥದ್ದು ನೋಡಿ, ಈ ಸರ್ವೆ ನಂಬರ್ P69ಗೆ ಸರ್ವೆ ನಂಬರ್ 127 P69 stay ಇರೋಂಥದ್ದು. ಆದರೆ ಇವ್ರು ಬಂದು ಜಮೀನು ಬೆಳೆದಿರೋಂಥ ಜಮೀನು ಕಟ್ ಮಾಡೋ ಅಂಥದ್ದು ಸರ್ವೆ ನಂಬರ್ P37 ಅಲ್ಲಿ. ಈ ಜಮೀನಲ್ಲಿ ಬೆಳೆ ಬೆಳೆದಿರೋಂಥ ಜಮೀನನ್ನ, ಈ ಜಮೀನನ್ನ ಅವರು ಅಕ್ರಮವಾಗಿ ದಬ್ಬಾಳಿಕೆ ಮಾಡಿಕೊಂಡು ಈ ಜಮೀನಿಗೆ ಎಂಟ್ರಿ ಆಗ್ತಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ನಾವ್ ಹೇಳೋಂಥದ್ದೇನೆಂದ್ರೆ, ಅವ್ರಿಗೆ ಶಕ್ತಿನೇ ಇಲ್ದಿರ ಇರೋಂಥ ಜನ, ಬಲ ಇಲ್ಲ. ಈ ಕೃಷ್ಣಪ್ಪ ಅನ್ನೋನ ಹತ್ರ ರೌಡಿಗಳಿದ್ದಾರೆ, ಕಂದಾಯ ಅಧಿಕಾರಿಗಳು ಅಂದ್ರೆ ಏನು ತಹಸೀಲ್ದಾರ್, RI, VA ಇವರೆಲ್ಲ ಏನಿದ್ದಾರೆ ದುಡ್ಡಿಗೆಲ್ಲ ಶಾಮೀಲಾಗಿದ್ದಾರೆ. ಜೊತೆಗೆ ಪೊಲೀಸ್ ಸಿಬ್ಬಂದಿಗಳು ಕೂಡ ಜಾಸ್ತಿ ಜನ ಈ ಕೃಷ್ಣಪ್ಪನ ಪರವಾಗಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ನಾನೇನ್ ಹೇಳ್ತೀನಿ, ಮುಂದಿನ ದಿನಗಳಲ್ಲಿ ಈಗಲೂ ಪ್ರೆಸೆಂಟ್ ಇವರೇ ಪಾಣಿ ಮುಟೇಷನ್ ಮತ್ತೆ ಪೊಸಿಷನ್ ಅಲ್ಲೂ ಕೂಡ ಇವರೇ ಇದ್ದಾರೆ, ಬಿಟ್ಟಿಲ್ಲ, ಅವ್ರ ಪೊಸಿಷನ್ ಬರೋದು ಬಿಟ್ಟಿಲ್ಲ. ಇವರು ಮುಂದಿನ ದಿನಗಳಲ್ಲಿ ಇವರು ವಿಚಾರವಾಗಿ ಏನಾದರೂ ಕೃಷ್ಣಪ್ಪ ಅನ್ನೋರು ಏನಾದರೂ ಬಂದಿದ್ದಾರೆ ಅಂದ್ರೆ ನಾವು ಚಿಂತಾಮಣಿ ನಗರದಲ್ಲಿ ಅತಿ ದೊಡ್ಡ ಪ್ರತಿಭಟನೆ ಮಾಡ್ತೀವಿ ಅಂಬೇಡ್ಕರ್ ಸೇವಾ ಸಮಿತಿಯಿಂದ. ಮತ್ತೆ ನೀವೇನು ಸರ್ವೆ ಅಧಿಕಾರಿಗಳೇನು ನೀವು ಇದ್ದೀರಾ, ಮತ್ತೆ ತಾಲೂಕು ತಹಸೀಲ್ದಾರ್ ಅವರಾಗ್ಬೋದು, RI ಆಗ್ಬೋದು, VA ಆಗ್ಬೋದು, ನೀವೇನಿದ್ದೀರಾ, ನೀವು ದಯವಿಟ್ಟು ಈ ಕೂಡಲೇ ಎಲ್ಲ ದಾಖಲೆಗಳನ್ನ ಪರಿಶೀಲನೆ ಮಾಡಿ.
ಈ ಕೃಷ್ಣಪ್ಪ ಅನ್ನೋರ ಮೇಲೆ ಕ್ರಿಮಿನಲ್ ಕೇಸ್ ದಾಖಲು ಮಾಡಬೇಕು. ಯಾಕಂದ್ರೆ ಭೂಗಳರು ನಕಲಿ ದಾಖಲೆಗಳು ಸೃಷ್ಟಿ ಮಾಡಿಕೊಂಡು ನಿಜವಾದ ರೈತರು ನೋಡಿ, ಇವರು ನಿಜವಾದ ರೈತರು, ಇಂಥವ್ರು ತೊಂದರೆ ಕೊಡೋಂಥದ್ದು ನಡೀತಾ ಇದೆ. ಈ ಕೂಡಲೇ ಕೃಷ್ಣಪ್ಪನವ್ರ ಮೇಲೆ ಕ್ರಿಮಿನಲ್ ಕೇಸ್ ದಾಖಲಾಗಬೇಕು. ಪರಿಶೀಲನೆ ಮಾಡಿ ನೀವು ನೋಡಿ, ಈ ದಾಖಲೆಗಳೇನೇನಿದೆ ಇದೆಲ್ಲ ಪರಿಶೀಲನೆ ಮಾಡಿ ಕ್ರಿಮಿನಲ್ ಕೇಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ನಮ್ಮ ಮಾಧ್ಯಮ ಮಿತ್ರರ ಮುಖಾಂತರ ಪೊಲೀಸ್ ಅಧಿಕಾರಿಗಳಿಗೆ ಹಾಗೂ ಕಂದಾಯ ಅಧಿಕಾರಿಗಳಿಗೆ ಈ ವಿಡಿಯೋ ತಲುಪಿಸಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ ಸರ್.
ಸರ್, ಕೃಷ್ಣ.
ಒಕ್ಕಲಿಗ ಬೈ ಸಮುದಾಯ, ಒಕ್ಕಲಿಗ ಬೈ ಕ್ಯಾಸ್ಟ್, ಕುರುಬೂರು ಕ್ರಾಸಲ್ಲಿ ಕುರುಬೂರೇ ಗ್ರಾಮ.
ಇವಾಗ
ಅವನ ಹೆಸರಲ್ಲಿ ಪಾಣಿ ಬರುತ್ತೆ, ಅದು ಸ್ವಲ್ಪ ಬೇರೆ.
ಕೃಷ್ಣಪ್ಪ ಅವರಿಗೆ ಇವಾಗ ಅಧಿಕಾರಿಗಳು ಏನೋ ಅವ್ರ ಕಡೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಈಗ.
ಕಂದಾಯ ಅಧಿಕಾರಿಗಳು, ಪೊಲೀಸ್ನವರು, ಸಂಬಂಧಪಟ್ಟಂತ ಪ್ರತಿಯೊಬ್ಬರು ಅವ್ರಿಗೆ support. Survey report, survey sketch ಎಲ್ಲ ದಾಖಲೆಗಳು ಡಾಕ್ಯುಮೆಂಟ್ ಪ್ರಕಾರ ಮತ್ತೆ ಪೊಸಿಷನ್ ಪ್ರಕಾರ ಪಾಪ ಇವ್ರಿದೆ. ಇಂಥ ಬಡವರಿಗೆ ಈ ದುಡ್ಡಿರೋ ಅಂಥವ್ರು ನಕಲಿ ದಾಖಲೆಗಳು ಸೃಷ್ಟಿ ಮಾಡ್ಕೊಂಡು ಮಾಡೋ ಅಂಥದ್ದು. ಇದಕ್ಕೆ ಸಂಬಂಧಪಟ್ಟಂಗೆ ಪೊಲೀಸ್ ಅಧಿಕಾರಿಗಳು ನಾವು ಮಾತಾಡ್ತೀವಿ. ಉಮೇಶ್ ಸರ್ ಇದ್ದಾರೆ, DYSP ಅವರು ಅವರೇ ಇದ್ದಾರೆ, ಏನೋ ಅಲ್ಲ ಮುರಳಿ ಸರ್ ಇದ್ದಾರೆ. ತುಂಬ ಒಳ್ಳೆಯವರು, ಎಲ್ಲ ಕೆಲಸಗಳು ನಡೆಯುತ್ತೆ. ಅಕಸ್ಮಾತ್ ನಡೆದಿಲ್ಲ ಅಂತ ಪಕ್ಷದಲ್ಲಿ ಚಿಂತಾಮಣಿ ನಗರದಲ್ಲಿ ಅತಿ ದೊಡ್ಡ ಪ್ರತಿಭಟನೆ ಮಾಡ್ತೀವಿ.
ಇವಾಗ
ಇವರೇ ಇದ್ದಾರೆ.
ಸರ್, ಈಗ ಇವ್ರ ಹೆಸರಲ್ಲಿ
ಯಾವ ರೀತಿ ಅಂದ್ರೆ ದುಡ್ಡು ಅಷ್ಟೇ, ದುಡ್ಡು ಎಲ್ಲರಿಗೂ ಅರ್ಜಿಗಳು ಹೋಗಿದೆ. ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡುವಂಥ ವ್ಯಕ್ತಿಗಳು ನಾವಲ್ಲ. ನಾವೇನು ಅಂತ ಹೇಳ್ಬಿಟ್ಟು ಈ ಕೇಸಲ್ಲಿ ತೋರಿಸ್ತೀವಿ ಚಿಂತಾಮಣಿ. Thank you.
Sir, ಇವಾಗ ಅವರು
ಇವತ್ತಿಂದ ತಗೊಂತೀವಿ ಅಂದರೆ ಕಾನೂನು ಆತ್ಮಕವಾಗಿ ಪೊಲೀಸ್ ಸ್ಟೇಷನಲ್ಲಿ ಈ ನಕಲಿ ಪಾಣಿ ಕ್ರಿಯೇಟ್ ಮಾಡಿರೋದಕ್ಕೆ ಸಂಬಂಧಪಟ್ಟಂಗೆ ಕ್ರಿಮಿನಲ್ ಕೇಸ್ ಮಾಡಿಸಿ ಅರೆಸ್ಟ್ ಮಾಡಿ ಜೈಲಿಗೆ ಹಾಕ್ತೀವಿ.
ಇದ್ದಾರಾ?
ಸರ್, ಬೇಕಾದಷ್ಟು ಜನ ಇದ್ದಾರೆ ಸರ್. ಏನಾಗ್ಬಿಟ್ಟಿದೆ ಇಲ್ಲಿ, ಅದೇನೋ ಹೇಳ್ತಾರಲ್ಲ ಹಂಗೆ ಈ ಭೂಗಳು ಇಲ್ದಿರ ಇದ್ರೆ ಪಾಪ ಈ ಕಂದಾಯ ಅಧಿಕಾರಿಗಳು ದಿನ ಹೋಗಲ್ಲ ಅಲ್ವಾ? ಇವಾಗ ಇವ್ರೇನಾರು ಹೋದ್ರೆ ಟ್ಯಾಕ್ಸು ಮತ್ತೆ ಏನಾದ್ರು ಜಮೀನಿಗೆ ಸಂಬಂಧಪಟ್ಟಂಗೆ ಏನಾದ್ರು ಕಟ್ಟಬೇಕಾದ್ರೆ 300 ರೂಪಾಯಿ, 400 ರೂಪಾಯಿ, 1000 ರೂಪಾಯಿ, 2000 ರೂಪಾಯಿ ಕೊಡ್ತಾರೆ. ಅದೇ ಗೂಗಲ್ ಏನ್ ಮಾಡ್ತಾರೆ, ಒಂದು ನಕಲಿ ಪಾಣಿ ಮಾಡ್ಕೊಡೋಣ 10 ಲಕ್ಷ ಕೊಡ್ತೀನಿ ಅಂತ ಅಲ್ವಾ? ಇವರಿಲ್ಲ ಅಂದ್ರೆ ಪಾಪ ಅವ್ರ ದಿನಕ್ಕೆ ಹೋಗಲ್ಲ ಇದಾರಣ. ಬಟ್ ನಮ್ ಗಮನಕ್ಕೆ ಬಂದ್ರೆ ಸುಮ್ಮನೆ ಬಿಡಲ್ಲ.
ಸರ್, ಮುಂದಿನ ದಿನಗಳಲ್ಲಿ ಆ ರೀತಿಯಲ್ಲಿ ಏನಾದ್ರು ಹೋರಾಟ ಮಾಡ್ತೀರಾ ಸರ್ ಏನಾದ್ರು?
100% ಈಗ ಈ ವಿಚಾರದಲ್ಲಿ ನೋಡಿ, ಈಗ ನಾನು ಹೇಳಂತದ್ದು ಏನಂದ್ರೆ ಪೊಲೀಸ್ ಇಲಾಖೆ ಅವರು ಸಪೋರ್ಟ್ ಮಾಡಿಲ್ಲ.
ಭೂಗಾಳದ ವಿರುದ್ಧ ಏನಾದರೂ ಹೋರಾಟ ಮಾಡ್ತೀರಾ?
ಆಮೇಲೆ ಪೊಲೀಸ್ ಇಲಾಖೆ ಯಾರು ಪೊಸಿಷನ್.
ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಾಗೂ ರಂಜಾನ್ ಹಬ್ಬದ ಆರ್ಥಿಕ ಶುಭಾಶಯಗಳು. ಶುಭ ಕೋರುವವರು ಸಂತೆಕಲ್ಲಳ್ಳಿ ಅತಾವುಲ್ಲಾ, ಚಿಂತಾಮಣಿ ನಗರ ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು.
ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಶುಭ ಕೋರುವವರು ಜೆ.ಕೆ. ಕೃಷ್ಣಾರೆಡ್ಡಿ, ಮಾಜಿ ಶಾಸಕರು, ಚಿಂತಾಮಣಿ ವಿಧಾನಸಭಾ ಕ್ಷೇತ್ರ. ದಿನ್ಮಿಂದಳ್ಳಿ ಬೈರಾರೆಡ್ಡಿ, ಚಿಂತಾಮಣಿ ತಾಲೂಕು ಜೆಡಿಎಸ್ ಪಕ್ಷದ ಅಧ್ಯಕ್ಷರು. ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಶುಭ ಕೋರುವವರು ತೊಟ್ಲಿ ರಾಮಚಂದ್ರಪ್ಪ, ಕೈವಾರ ಗ್ರಾಮ ಪಂಚಾಯಿತಿ ಸದಸ್ಯರು. ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಾಗೂ ರಂಜಾನ್ ಹಬ್ಬದ ಆರ್ಥಿಕ ಶುಭಾಶಯಗಳು. ಶುಭ ಕೋರುವವರು ನವೀನ್ ಜಿ ಕೃಷ್ಣ, ಲಿಯೋ ಕ್ಲಬ್ ಆಫ್ ಮಾರ್ಗ ಅಧ್ಯಕ್ಷರು. ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಶುಭ ಕೋರುವವರು ನಂದಮೂರಿ ದೇವ, ತುಮ್ಮರಳ್ಳಿ, ಚಿಂತಾಮಣಿ ತಾಲೂಕು.
ಯಾವುದೇ ರೆಸ್ಪಾನ್ಸ್ ಇಲ್ಲ. ಅಲ್ಲಿಗೇನು ಅದು ಏನು ಮುನ್ಸೂಚನೆ ಏನಣ್ಣ?
ಸರ್, ಮುಂದಿನ ದಿನಗಳಲ್ಲಿ ಇಂಥವ್ರ ವಿರುದ್ಧ ಏನಾದರೂ ಹೋರಾಟ ಮಾಡ್ತೀರಾ?
ಇವಾಗ ಅದಕ್ಕೆ ಮಾಡೋದಕ್ಕೆ ಕರೀತಿರೋದು ಪ್ರೆಸ್ ಮೀಟ್ ನಾನು. ಇನ್ನೊಂದು 10 ದಿನದಲ್ಲೇ ಟೈಮು. ಇವ್ರು ಕಾಂಪೌಂಡ್ ಹಾಕೊಂತಾರೆ. ಅವ್ರು ಕಾಂಪೌಂಡ್ ಅಡ್ಡ ಹಾಕಿದ್ರೆ ದೊಡ್ಡ ಹೋರಾಟ ನಡೀತದೆ ಚಿಂತಾಮಣಿ ನಗರದಲ್ಲಿ.
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ ಸಿಟಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ವಂದನೆಗಳೊಂದಿಗೆ ಪದ್ಮ.